Hi guys, good morning ಎಲ್ಲರೂ. ಇದು ಬುಧವಾರದ ವ್ಲಾಗ್. ನಾನಿವತ್ತು ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಬೆಳಗ್ಗೆನೇ ರೆಡಿ ಆಗ್ತಾ ಇದ್ದೆ. ಹಾಗೆ ಅಮ್ಮ ಒಬ್ಬರೇ ಒಳಗಡೆ ಟಿಫಿನ್ ರೆಡಿ ಮಾಡ್ತಿದ್ರು. ಹಾಗಾಗಿ ಅವರಿಗೆ ಹೆಲ್ಪ್ ಮಾಡೋಣ ಅಂತ ಬಂದೆ. ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡಿದರು. ನಾನು ಬರೋ ಅಷ್ಟ್ರಲ್ಲಿ ಮಾಡಿಬಿಟ್ಟಿದ್ರು. ಹಾಗೆ ನಾನು ಬಂದು ಸ್ವಲ್ಪ ಅದು ಇದು ಎತ್ತಿಡೋದು, ಹಾಗೆ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದೆ. ನೋಡ್ತಿರ್ಬೋದು, ಟಿಫನ್ ಕೂಡ ರೆಡಿ ಆಯಿತು. ನಾವಿವಾಗ ಟಿಫನ್ನ ತಿನ್ಕೊತೀವಿ.
Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಪಾಪುನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು. ಅವಳದು ರೆಗ್ಯುಲರ್ ನಾರ್ಮಲ್ ಚೆಕಪ್ ಇತ್ತು, ಮಂತ್ಲಿ ಚೆಕಪ್. ಹಾಗೆ ಅವಳಿಗೆ ಸ್ವಲ್ಪ ಕೋಲ್ಡು ಫೀವರ್ ಇತ್ತು. ಹಾಗಾಗಿ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಇವತ್ತು ಆ್ಯಕ್ಚುಲಾಗಿ ನಾವು 3.5 month vaccination ಹಾಕ್ಸ್ಬೇಕಿತ್ತು. ಸ್ವಲ್ಪ ಫೀವರ್ ಇದ್ದಿದ್ದರಿಂದ ಈ ವೀಕ್ ಬೇಡ, ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿದರು. ಹಾಗಾಗಿ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಇವಾಗ ಟೈಮು ಒಂದು 12 ಓ ಕ್ಲಾಕ್ ಆಗಿದೆ. ಡಾಕ್ಟರ್ 3:30ವರೆಗೂ ಇರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಷ್ಟರಲ್ಲಿ ನಾನು ಬೇಗ ರೆಡಿ ಆಗಿಬಿಟ್ಟು ಹೊರಟು ನಿಮಗೆ ಸಿಗ್ತೀನಿ.
ನೋಡ್ಬೋದು, ಪಾಪನೂ ಕೂಡ ರೆಡಿಯಾಗಿದ್ದಾಳೆ. ತುಂಬ ಸೆಕೆ ಇರೋದ್ರಿಂದ ಸ್ವೆಟರು ಟೋಪಿ ಏನೂ ಹಾಕಿಲ್ಲ, ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು, ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ, ಹೊರಡ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ನಾವು ತೋರಿಸ್ತಿರೋದು ಬಂದು ತನ್ಯ ಹಾಸ್ಪಿಟಲ್. ಅವಳು ಅಲ್ಲೇ ಹುಟ್ಟಿದ್ರಿಂದ, ಅವಳು ಹುಟ್ಟಿದಾಗ್ಲಿಂದ ಅಲ್ಲೇ ತೋರಿಸ್ತಾ ಇದ್ದೀವಿ. ಇವತ್ತು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬಾ ಗಾಳಿ ಇತ್ತು. ಅವಾಗ ಅನ್ನಿಸ್ತಿತ್ತು ಪಾಪುಗೆ ಟೋಪಿ ಹಾಕ್ಕೊಂಡು ಬರಬೇಕು ಅಂತ. ಬಟ್ ಅವಳು ಟೋಪಿ ಹಾಕಿದ್ರೆ ಇಟ್ಕೊಳ್ಳೋದೇ ಇಲ್ಲ, ಕಿತ್ತಾಕೊಂಡು ಬಿಡ್ತಾಳೆ ಬೇಗನೆ. ಹಾಗಾಗಿ ಟೋಪಿ ಹಾಕ್ಕೊಂಡು ಬರಲಿಲ್ಲ. ನೀವು ನೋಡ್ತಿರ್ಬೋದು, ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸ್ ಈ ಥರ ಇದೆ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಏನೋ ಒಂಥರ, ದೊಡ್ಡೋರಿಗೆ ಹುಷಾರಿಲ್ಲ ಅಂದರೆ ಏನು ಅನ್ಸೋದಿಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ತುಂಬಾ ಬೇಜಾರಾಗ್ತಿರುತ್ತೆ. ಅವು ಪಾಪ ಅವಕ್ಕೆ ಚಿಕ್ಕ ಪುಟ್ಟ ಶೀತ ಆಗಲಿ ಜ್ವರ ಆಗಲಿ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ ಅಲ್ವಾ. ಹಾಗಾಗಿ ನೋಡ್ತಿರ್ಬೋದು, ನಾವಿವಾಗ ಹಾಸ್ಪಿಟಲ್ ಹತ್ರ ಬಂದ್ವಿ.
ನಾನು ಈ ವಿಡಿಯೋದಲ್ಲಿ ಪಾಪುದು ವೆಯ್ಟ್ನ ತೋರಿಸ್ತೀನಿ ನಿಮಗೆ. ಇವತ್ತಿಗೆ ಅಂದರೆ ಮಾರ್ಚ್ 13ಗೆ ಅವಳಿಗೆ 4 months complete ಆಗಿದೆ. ನೋಡ್ತಿರ್ಬೋದು, ಪಾಪುನ ವೇಯಿಂಗ್ ಮಿಷಿನ್ ಮೇಲೆ ಮಲಗಿಸಿದ್ದೀವಿ. ಪಾಪು ವೆಯ್ಟ್ ಬಂದು 5 kgs 560 grams. ಅವಳ ಬರ್ತ್ ವೆಯ್ಟ್ ಬಂದು 2.8 kg.
Hi guys, welcome back to my channel. ಇವಾಗ ಸಂಜೆ 5:30 ಆಗಿದೆ. ನಾವು ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ. ಪಾಪು ಅದೇ viral ಫೀವರ್ ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ಕೋಲ್ಡ್ಗೆಲ್ಲ ಡ್ರಾಪ್ಸು ಹಾಗೆ ಆ್ಯಂಟಿಬಯೋಟಿಕ್ನ ಕೊಟ್ಟಿದ್ದಾರೆ. ಯಾಕಂದರೆ viral ಫೀವರ್ ಆಗಿರೋದ್ರಿಂದ ನಮ್ಮನೇಲಿ ಯಾಕೋ ಗೊತ್ತಿಲ್ಲ, ಎಲ್ರಿಗೂ ಸ್ವಲ್ಪ ಕೋಲ್ಡು ಮತ್ತು ಸ್ವಲ್ಪ ಫೀವರ್ ಇದೆ. ಹಾಗಾಗಿ ಡ್ರಾಪ್ಸ್ನ ಕೊಟ್ಟಿದ್ದಾರೆ. ಹಾಗೆ ನಾರ್ಮಲ್ ಫೀವರ್ಗೆ ಡೋಲೋ ಡ್ರಾಪ್ಸ್ನ ಕೊಟ್ಟಿದ್ದಾರೆ. ಡೋಲೋ ಡ್ರಾಪ್ಸ್ ಇತ್ತು ಫಸ್ಟೇ ಮನೇಲಿ, ಅದನ್ನೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಹಾಗೆ ಪಾಪು ವೆಯ್ಟ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಪಾಪು ವೆಯ್ಟ್ ನೀವು ಇವಾಗ ನೋಡಿರ್ತೀರ, 5 kg 560 grams ಏನೋ ಇದೆ. ಹೇಳಿದ್ರು ನಾರ್ಮಲ್ ಆಗಿದೆ ವೆಯ್ಟು. ಪಾಪು ಬರ್ತ್ ವೆಯ್ಟ್ ಎಷ್ಟಿರುತ್ತೆ, 5 months ಅಷ್ಟರಲ್ಲಿ ಅದು ಡಬಲ್ ಆಗಬೇಕು ಅಂತ. ಪಾಪು ಹುಟ್ಟಿದಾಗ 2.8 kgs ಇದ್ಲು, ಈಗ 5.5 ಆಗಿದ್ದಾಳೆ. ಒಂದು ತಿಂಗಳು ಮುಂಚೆನೇ ಡಬಲ್ ಆಗಿದ್ದಾಳೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದಾಳೆ ಮತ್ತು ಆ್ಯಕ್ಟಿವ್ ಆಗು ಕೂಡ ಇದ್ದಾಳೆ ಅಂತ ಹೇಳಿದ್ರು. ನಮಗೆ ಅದೇ ಭಯ ಇತ್ತು ಎಲ್ರಿಗೂ, ಈ ಥರ ಕೋಲ್ಡ್ ಆಗಿಬಿಡ್ತಲ್ಲ ಏನಕ್ಕೆ ಅಂತ ಕೇಳಿದ್ದಕ್ಕೆ. ಇವಾಗ ವೆದರ್ ಆ ಥರ ಇದೆ, ತುಂಬ ಹೀಟ್ ಅಂದರೆ ಬಿಸಿಲೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಆ ಥರ ಆಗುತ್ತೆ. ಹಾಗೆ ಪಾಪು ತುಂಬಾ ಸ್ವೆಟ್ ಆಗ್ತಿದ್ಲು. ಫ್ಯಾನ್ ಹಾಕ್ಬೋದು, ಇವಾಗ 4 months ಆಯ್ತಲ್ಲ, ಮಾಮೂಲಿ ಸೀಲಿಂಗ್ ಫ್ಯಾನೆಲ್ಲ ಹಾಕ್ಬೋದು. ಬಟ್ ಅದ್ರ ಕೆಳಗಡೆನೆ ಮಲಗಿಸ್ಬೇಡಿ, ಸ್ವಲ್ಪ ದೂರ ಮಲಗಿಸಿ, ಆದಷ್ಟು ಅವಾಯ್ಡ್ ಮಾಡಿ, ಅದ್ರ ಫ್ಯಾನ್ ಕೆಳಗಡೆನೆ ಮಲಗಿಸೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಅಷ್ಟೇ, ಇನ್ನೇನಿಲ್ಲ. ಅದೇ ಪಾಪುದು ಏನೇನು ಉಲ್ಟಾ ಆಗ್ತಾಳ, ಉಲ್ಟಾ ಮಲ್ಕೊತಾಳ ಅಂತೆಲ್ಲ ಕೇಳಿದರು. ಹಾಂ, ಮಲ್ಕೊತಾಳೆ ಅಂತ ಹೇಳಿದ್ದಕ್ಕೆ ಫೈನ್, ಚೆನ್ನಾಗಿದ್ದಾಳೆ ಅಂತ ಹೇಳಿದರು. ಹಾಗೆ ಪಾಪುಗೆ ಇವತ್ತಿಗೆ ಅಂದರೆ 13ನೇ ತಾರೀಕಿಗೆ 4 months complete ಆಯಿತು. ನಾವಿನ್ನು 3.5 ಮಂತ್ದು ಇದು ವ್ಯಾಕ್ಸಿನೇಷನ್ ಹಾಕ್ಸಿಲ್ಲ. ಯಾಕಂದರೆ ಅವರು ಹೇಳಿದರು ಯಾವತ್ತು ಇಲ್ಲಿ ವಾರಕ್ಕೊಂದಿನ ಮಾತ್ರ ವ್ಯಾಕ್ಸಿನೇಷನ್ ಹಾಕ್ಸೋದು, ಬುಧವಾರ, ಅಂದರೆ ಅಂಗನವಾಡೀಲಿ ಬುಧವಾರ ಮಾತ್ರ ವ್ಯಾಕ್ಸಿನ್ ಹಾಕ್ತಾರೆ. ಹಾಗಾಗಿ ಯಾವತ್ತು 3.5 ಮಂತ್ ಆಗುತ್ತೆ ಅವತ್ತಿಗೆ 3.5 ಮಂತ್ ಆದರೆ ಒಂದು ವಾರ ಲೇಟಾಗಿ ಬನ್ನಿ, ಅವತ್ತೇ ಬರಬೇಡಿ ಅಂತ ಹೇಳಿದರು. ಹಾಗಾಗಿ ನಾವು ಈ ವೀಕ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಹೋಗಬೇಕಿತ್ತು, ಬಟ್ ಅವ್ರನ್ನ ಕೇಳಿದ್ವಿ, ಸ್ವಲ್ಪ ಕೋಲ್ಡ್ ಫೀವರ್ ಇದೆ ಅಂತ. ಅವರು ಓಕೆ, ಈ ಮಂತ್ ಅಂದರೆ ಈ ವೀಕ್ ಬೇಡ, ನೆಕ್ಸ್ಟ್ ವೀಕ್ ಬನ್ನಿ, ಸ್ವಲ್ಪ ಲೇಟ್ ಆದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಹಾಗಾಗಿ ಓಕೆ ಸರಿ, ಮತ್ತು ಸುಸ್ತಾದರೆ ಮತ್ತು ಬೇಡ ಅಂತ ಹಾಕ್ಸ್ಲಿಲ್ಲ. ಹಾಗಾಗಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬಂದ್ವಿ. ಇನ್ನು ಹಿಂಗೆ ಹೋಗಿ ಹಿಂಗೆ ಬಂದ್ವಿ, ಜಾಸ್ತಿ ಟೈಮೇ ಹಿಡೀಲಿಲ್ಲ. ಅಷ್ಟು ಜನನೇ ಯಾರೂ ಇರಲಿಲ್ಲ. ನಾವು ಹೋದ ತಕ್ಷಣ ನಾವೇ ಸೆಕೆಂಡ್ ಪೇಷಂಟ್ ಏನೋ ಇದ್ದಿದ್ದು. ಹೋಗಿ ನಾರ್ಮಲ್ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ವೆಯ್ಟು ಕೂಡ ಚೆನ್ನಾಗಿದ್ದಾಳೆ. ಓಕೆ ಫ್ರೆಂಡ್ಸ್, ಮುಂದೆ ವ್ಲಾಗ್ ಹೇಗೋಗುತ್ತೆ ನೋಡ್ತೀರಿ ಕೊನೆವರೆಗೂ. ಹಾಗೆ ನಿಮಗೆ ನನ್ನ ಚಾನಲಲ್ಲಿರೋ ವಿಡಿಯೋಸು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ನೆಕ್ಸ್ಟ್ ಏನಾಗುತ್ತೆ ನೋಡೋಣ.
ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 4 ಗಂಟೆ ಆಗಿತ್ತು. ಪಾಪುನು ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಸ್ವಲ್ಪ ಓಡಾಡಿ ಸುಸ್ತಾಗಿದ್ಲಲ್ವ, ಹಾಗಾಗಿ ಒಂದು 5 ಗಂಟೆ ಹಂಗೆ ಸ್ವಲ್ಪ ಹೊತ್ತು ಹೊರಗಡೆ ಕೂರಿಸ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಫ್ರೆಶ್ ಏರ್ ಸಿಗಲಿ ಅಂತ. ಯಾವಾಗಲೂ ಮನೆ ಒಳಗೆ ಇದ್ದರೆ ಅವಕ್ಕೂ ಒಂಥರ ಹಿಂಸೆ ಅನಿಸುತ್ತೆ. ಹಾಗೆ ಹೊರಗಡೆ ಎಲ್ಲ ನೋಡಿದ್ರೆ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹೊರಗಡೆ ಕರ್ಕೊಂಡು ಬಂದಿದ್ದೀವಿ. ಅವಳಿಗೆ ಹೊರಗಡೆ ಕುತ್ಕೊಂಡು ಸುತ್ತಮುತ್ತ ನೋಡೋದಂದರೆ ತುಂಬಾ ಇಷ್ಟ. ಗಾಳಿಗೆ ಎಲೆಗಳೆಲ್ಲ ಅಲ್ಗಾಡ್ತಿರ್ತಾವಲ್ಲ, ಅದನ್ನೆಲ್ಲ ನೋಡೋಕೆ ತುಂಬ ಇಷ್ಟಪಡ್ತಾಳೆ. ಅವಳು ಎಷ್ಟೇ ಅಳ್ತಿದ್ರು ಹೊರಗಡೆ ಕರ್ಕೊಂಡು ಬಂದು ಕೂರಿಸ್ಕೊಂಡ್ರೆ ಆರಾಮಾಗಿರ್ತಾಳೆ. ಇವತ್ತು ವ್ಯಾಕ್ಸಿನೇಷನ್ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಇನ್ನು ನೆಕ್ಸ್ಟ್ ವೀಕ್ವರೆಗೂ ಅಯ್ಯೋ ಈ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಲ್ಲ, ಪೇಯ್ನ್ ಆಗುತ್ತೇನೋ ಪೇಯ್ನ್ ಆಗುತ್ತೇನೋ ಅಂತ ಭಯದಲ್ಲೇ ಇರಬೇಕು. ಇವತ್ತೊಂದು ದಿನ ಆಗೋಗಿದ್ದರೆ ವ್ಯಾಕ್ಸಿನೇಷನ್ನು ಆಗ್ತಿತ್ತು. ಬಟ್ ಸ್ವಲ್ಪ ಫೀವರ್ ಇರೋದ್ರಿಂದ ಅವರೇ ಹೇಳಿದರು ಕರ್ಕೊಂಡು ಬರಬೇಡಿ ಬೇಡ, ಮೊದಲೇ ಫೀವರ್ ಇದೆ ಅಂತ. ನೆಕ್ಸ್ಟು ಸಂಜೆ ಶೀತ ಆಗಿತ್ತಲ್ವ, ಸ್ವಲ್ಪ ಅಮ್ಮಂಗೂ ಶೀತ ಆಗಿತ್ತು, ಎಲ್ರಿಗೂ ಶೀತ, ಸ್ವಲ್ಪ ಫೀವರ್ ಇತ್ತು. ಹಾಗಾಗಿ ಸ್ವಲ್ಪ ಶುಂಠಿ ಟೀ ಮಾಡೋಣ ಅಂತ ಬಂದಿದ್ದೀನಿ. ಅಮ್ಮಂಗೆ ಒಬ್ಬರಿಗೆ ಮಾಡೋಕ್ಕಾಗೋದಿಲ್ಲಲ್ವ, ಅವ್ರಿಗೂ ನಮ್ಮ ಥರನೇ ಹುಷಾರಿಲ್ಲ. ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡೋಣ ನಾನು ಕೂಡ ಅಂತ ಬಂದಿದ್ದೀನಿ. ನಾನು ಶುಂಠಿ ಎಲ್ಲ ಕಟ್ ಮಾಡಿಕೊಡೋದು ಎಲ್ಲ ಮಾಡ್ತಾಯಿದ್ದೆ. ಮನೇಲಿರೋರಿಗೆಲ್ಲ ಒಂದೇ ಸಲ ಹುಷಾರಿಲ್ದಿರೋ ಹಾಗಾಗ್ಬಿಟ್ಟಿದೆ. ಇವಾಗ ಸ್ವಲ್ಪ ವೆದರು ಚೇಂಜ್ ಆಗಿರೋದ್ರಿಂದ ಈ ಥರ ಆಗುತ್ತೆ ಅಂತ ಹೇಳಿದರು ಡಾಕ್ಟರು. ಹಾಗೆ ನಾವಿಲ್ಲಿ ಟೀ ಮಾಡ್ತಾಯಿದ್ವಿ. ಅದಕ್ಕೆ ಶುಂಠಿ ಮತ್ತು ಏಲಕ್ಕಿನ ಹಾಕಿ ಟೀ ಮಾಡ್ಕೊತಾ ಇದ್ವಿ, ಸ್ವಲ್ಪ ಕೋಲ್ಡೆಲ್ಲ ಕಡಿಮೆ ಆಗಲಿ ಅಂತ. ಹಾಗೆ ಇವತ್ತು ಪಾಪುಗೆ 4 months complete ಆಗಿರೋದ್ರಿಂದ ಅವಳಿಗೆ ಮಂತ್ಲಿ ಮಂತ್ಲಿ ಫೋಟೋಶೂಟ್ ಮಾಡ್ತಿದ್ದೀವಲ್ವ, ಅದು ಮಾಡಬೇಕಿತ್ತು. ಬಟ್ ಬೆಳಗ್ಗೆಯಿಂದ ಹಾಸ್ಪಿಟಲ್ ಅದು ಇದು ಅಂತಲೇ ಆಗೋಯಿತು. ಅವಳಿಗೂ ಹುಷಾರಿರಲಿಲ್ಲ, ನಮಗೂ ಹುಷಾರಿರಲಿಲ್ಲ. ಹಾಗಾಗಿ ಮಾಡೋದೋ ಬೇಡೋ ಅಂತಲೇ ಇದ್ವಿ. ಆಮೇಲೆ ಒನ್ ಮಂತ್ ಏನಾದರೂ ಸ್ಕಿಪ್ ಮಾಡಿದ್ರೆ ನೆಕ್ಸ್ಟ್ ಕಂಟಿನ್ಯೂ ಇಟ್ಟಿರೋದಿಲ್ಲ. ಹಾಗಾಗಿ ಹಾಗೆ ಒನ್ ಮಂತ್ ಬಿಟ್ಟರೆ ಇವತ್ತು ಇಲ್ಲ ನಾಳೆ ಮಾಡ್ಬೋದಿತ್ತು. ಮತ್ತು ನೆಕ್ಸ್ಟು ಹಾಗೆ ಆಗೋಗ್ಬಿಡುತ್ತೆ, ಹೋದ ಸಲ ಮಾಡಿದ್ವಲ್ಲ ಹಾಗೆ ಮಾಡೋಣ, ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ. ಹಾಗಾಗಿ ತಕ್ಷಣ ಒಂದು 5 ಮಿನಿಟ್ಸಲ್ಲಿ ಏನು ಮಾಡೋದು ಅಂತ ಮೈಂಡಲ್ಲಿ ಚೂರು ಐಡಿಯಾ ಇರಲಿಲ್ಲ, ಫುಲ್ಲು ಬ್ಲ್ಯಾಂಕ್ ಆಗಿದ್ವಿ. ಹಾಗೆ ಈ ಥರ ಸಿಂಪಲ್ಲಾಗಿ ಏನೋ ಒಂದು ಮಾಡೋಣ, ಬಿಡೋದು ಬೇಡ ಅಂತ. ಅವಳು ಪಾಪ ಸುಸ್ತಾಗಿದ್ಲು, ಜಾಸ್ತಿ ಹೊತ್ತೆಲ್ಲ ಹಿಂಸೆ ಮಾಡೋದು ಬೇಡ ಅಂತ ಈ ಥರ ಸಿಂಪಲ್ಲಾಗಿ ಬ್ಯಾಂಗಲ್ಸಿಂದ ಮಾಡ್ತಾಯಿದ್ದೀನಿ. ನಾನು ಏನೇನೋ ಪ್ಲ್ಯಾನ್ ಮಾಡಿದ್ದೆ ಮೊದಲೇ, ಬಟ್ ಹುಷಾರಿಲ್ದಿರೋದ್ರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಆದರೆ ಇದರಲ್ಲಿ ನಾನು ಸ್ವಲ್ಪ ಪಿಕ್ಸ್ ಅಷ್ಟೇ ತೆಗಿಯೋಕ್ಕಾಗಿದ್ದು, ಅವಳೇನಾದ್ಲು ಉಲ್ಟಾ ಮಲ್ಕೊಂಬಿಟ್ಟು ಎಲ್ಲ ಹರಡ್ಬಿಟ್ಲು. ಹಾಗಾಗಿ ಅಷ್ಟೊಂದು ಜಾಸ್ತಿ ಫೋಟೋಸ್ನ ತೆಗಿಯೋಕ್ಕಾಗಿಲ್ಲ. ನೋಡ್ತಿರ್ಬೋದು, ಸಿಂಪಲ್ಲಾಗಿ ಮನೇಲಿ ಎಷ್ಟಿತ್ತು ಬ್ಯಾಂಗಲ್ ಅಷ್ಟರಲ್ಲೇ ಮಾಡ್ಕೊಂಡ್ವಿ. ನೆಕ್ಸ್ಟ್ ಮಂತ್ ಚೆನ್ನಾಗಿ ಮಾಡಬೇಕು. ಅದೇ ನಾವು ಯಾವಾಗ ಪ್ಲ್ಯಾನ್ ಮಾಡಿರಲ್ಲ ಅವಾಗ ಚೆನ್ನಾಗಾಗುತ್ತೆ. ನಾವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಈ ಥರ ಫ್ಲಾಪ್ ಆಗಿಬಿಡುತ್ತೆ. ಎಲ್ಲೋ ಒಂದು ಮೂಮೆಂಟಲ್ಲಿ ಅನ್ನಿಸ್ತು, ಬೇಡ ಬಿಡು, ಆಗ್ತಿಲ್ಲ, ನನಗೂ ಹುಷಾರಿಲ್ಲ ಅಂತ. ಬಟ್ ಬಿಟ್ಟರೆ ಮತ್ತೆ ಅದು ಹಾಗೆ ಆಗುತ್ತಲ್ವ ಅಂತ ಕಷ್ಟಪಟ್ಟು ಹೇಗೋ ಮಾಡ್ತಾಯಿದ್ದೀನಿ. ನಾನು ಫೋಟೋಸ್ನೆಲ್ಲ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ, ನೀವು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಿರ್ಬೋದು, ಪಾಪು ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೂ ಇನ್ನೂ ಸ್ವಲ್ಪ ಕೆಮ್ತಾ ಇದ್ದಾಳೆ. ಇವತ್ತು ಜಾಸ್ತಿ ವೀಡಿಯೋಸ್ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಫೋಟೋಸ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಇದು ಅವರಪ್ಪ ಅವಳಿಗೆ ಅಂತ ಮಿಂತ್ರದಲ್ಲಿ ಫಸ್ಟ್ ಟೈಮ್ ಆನ್ಲೈನ್ ಆರ್ಡರ್ ಮಾಡಿದ ಡ್ರೆಸ್ಸು. ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ತಂದಾಗ ನೋಡೋದಕ್ಕಿಂತ ಕೊನೆಗೆ ತುಂಬಾ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ ಕಲರ್ ಅವಳಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ಅದಕ್ಕೊಂದು ಪುಟಾಣಿ ಟೈ ಕೂಡ ಕೊಟ್ಟಿದ್ದರು. ನೋಡ್ಬೋದು, ಒಂದು ಸ್ವಲ್ಪ ಫೋಟೋಸ್ ತೆಗೆದೆ ಅಷ್ಟೇ, ಎಲ್ಲ ಹೇಗೆ ಮಾಡಿದ್ಲು ಅಂತ. ಮತ್ತೆ ಅದನ್ನು ಸರಿ ಮಾಡೋ ಅಷ್ಟು ಪೇಷನ್ಸ್ ನಂಗೆ ಇರಲಿಲ್ಲ, ಅಷ್ಟು ಎನರ್ಜಿನೂ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಎಷ್ಟು ಪಿಕ್ಸ್ ಬಂತು ಅಷ್ಟೇ ಇರಲಿ ಅಂತ ಹಾಗೆ ಬಿಟ್ಟೆ.
ಎತ್ಕೊಳ್ಳೋ ಮೊದಲು ಸಾಕು.
ನೋಡ್ತಿರ್ಬೋದು, ಇಷ್ಟೇ ನಾನು ಫೋಟೋಸ್ ತೆಗೆದಿರೋದು. ಜಾಸ್ತಿ ಫೋಟೋಸ್ ಏನೂ ತೆಗಿಯೋಕ್ಕೆ ಹೋಗಲಿಲ್ಲ. ತೆಗಿಯೋಣ ಅಂದರೂ ಅವಳು ಬಿಡಲಿಲ್ಲ. ಹಾಗಾಗಿ ಅದರಲ್ಲೂ ಸ್ವಲ್ಪ ಎಲ್ಲ ಗಜಿಬಿಜಿ ಮಾಡಿಬಿಟ್ಟಿದ್ದಾಳೆ. ನೋಡ್ಬೋದು, ಈ ಥರ ಮಾಡಿದ್ಲು. ಹಾಗೆ ಕೆಲವು ಹಾಗೆ ನನ್ನ ಜೊತೆ, ಅಮ್ಮನ ಜೊತೆ, ನನ್ನ ತಂಗಿ ಜೊತೆ ಎಲ್ಲ ಪಿಕ್ಸ್ ತಕ್ಕೊಂಡ್ವಿ. ಚೆನ್ನಾಗಿ ಬಂತು. ಈ ಸಿಂಗಲ್ ಫೋಟೋಸು ಚೆನ್ನಾಗಿ ಬಂತು. ಬಟ್ ಅಲ್ಲಿ ಮಲಗಿಸ್ಬಿಟ್ಟು ತೆಗಿಯೋಕ್ಕೆ ಹೋದಾಗ ಚೆನ್ನಾಗಿ ಬರಲಿಲ್ಲ. ಚೆನ್ನಾಗಿ ಬರಲಿಲ್ಲ ಅಂದರೆ ಅವಳು ಬರೋಕ್ಕೆ ಬಿಡಲಿಲ್ಲ, ಹಾಳು ಮಾಡಿಬಿಟ್ಲು ಎಲ್ಲನೂ. ಹಾಗಾಗಿ ನಾನು ಅಷ್ಟೇ ಫೋಟೋಸ್ನ ತೆಗೆದಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.